ಹಳ್ಳಿಕಾರ್ ಅನ್ನೋದೊಂದು ಈಗ ಸದ್ಯಕ್ಕೆ ಬ್ರ್ಯಾಂಡ್ ಥರ ಆಗಿದೆ.
ಸದ್ಯಕ್ಕೆ ಬ್ರ್ಯಾಂಡ್ ಅಲ್ಲ, all time brand. Famous, name, fame ಎಲ್ಲ ಬಂದಿದ್ದು ನನ್ಗೆ ಹಳ್ಳಿಕಾರಿಂದ. ಚಿನ್ನ ಕೆಲವ್ರು ಹೇಳ್ಕೊಂಡ್ಬಿಟ್ಟವ್ರೆ, ಅವ್ರು ನೋಡಿ ನಾನು ಹೊಟ್ಟೆ ಉರ್ಕೊಂತೀನಿ ಅಂದ. ನಮ್ಮ ತಾಯಾಣೆ ಬಾತ್ರೂಮ್ಗೆ ಹೋಗೋ ಕೂಡ ನೆನ್ಸ್ಕೊಳಲ್ಲ ನಾನು.
ನಿಮ್ಮ ಜೀವನ ಶೈಲಿ ಸಂಪೂರ್ಣ ಬದಲಾಗಿದ್ದ ಕ್ಷಣ ಯಾವ?
ನಾರ್ಮಲ್ ಆಗಿ ತಾನೇ ಓಡಾಡ್ಕೊಂಡು ನಿಮ್ಮ ಜೊತೆ ಇದ್ದೀನಿ, ಇಷ್ಟೇ. ನಾನು ಸಿಂಪಲ್ ಆಗಿ ಒಂದೆಲ್ಲ ಕೆಲವೊಬ್ರು ಒಬ್ರನ್ನ ಲೋಪರ್ ಹತ್ತಿರ್ತಾರೆ. ಲೋಪರ್ ಹತ್ತಿದ ತಕ್ಷಣ ಲೋಪರ್ ಹತ್ತಾನ.
ಸರ್, ನೀವು ಬಿಗ್ ಬಾಸ್ ಹೋದ್ಮೇಲೆ ಮತ್ತು ಹೋಗಿದ್ದು ಬಂದ್ಮೇಲೆ ಬದಲಾವಣೆ ಅಂತ ಏನಾದರೂ ಆಯ್ತಾ ಸರ್?
ಅದರಿಂದ ನನಗೆ ಪ್ಲಸ್ ತುಂಬ ಆಯ್ತು. ಕರೆಕ್ಟ್ ತಾನೆ? Very good.
ಕೋಟಿ 50 ರೂಪಾಯಿ ಆಸ್ತಿ, ಲಕ್ಸುರಿ ಕಾರು.
ಚಿನ್ನ ಹಾಕಲ್ಲ, ಬೆಳ್ಳಿ ಹಾಕಲ್ಲ, ದುಡ್ಡು ಹಾಕಲ್ಲ. ನೀವು ಮಾಡಿರೋ ಆಸ್ತಿ ಕಾರು ಯಾವುದು ಬರಲ್ಲ ಹಿಂದೆ. Rule is a rule even for a fool ಅಂತ ಆಯ್ತಾ? ಅದೆಲ್ಲ ತಲೆ ಕೆಡ್ಸ್ಕೊಂಡಿದ್ರೆ ಮನೆಗೆ ಈಚೆ ಬರೋದು ಕಷ್ಟ ಆಗ್ತದೆ.
ಹಳ್ಳಿಕಾರ್ ಒಡೆಯ ಅನ್ನೋ ಹೆಸರು ಜೊತೆಗೆ ಕೆಲವರು ಟೀಕೆಗಳು ಬಂತು. ಪೆಂಟೆಂಟಿಂದ, ಹುಲಿ ಪೆಂಟೆಂಟಿಂದ ತುಂಬಾ ಕಾಂಟ್ರವರ್ಸಿ ಆಯಿತು. ನಿಮ್ದು ಈ ವಿಚಾರವಾಗಿ ಒಬ್ಬ ವ್ಯಕ್ತಿ ಸ್ಟೇಜ್ ಮೇಲೆ ಮಾತಾಡ್ತಾರೆ.
ಕ್ಲಾರಿಟಿ ಆಗಿರ್ಬೇಕು ಕ್ವಶನ್, ಕ್ಲಾರಿಟಿ ಆಗಿರ್ಬೇಕು ಆನ್ಸರ್. ಕರೆಕ್ಟ್? ಅಡ್ಗೋಡೆ ಮೇಲೆ ದೀಪ ಇಕ್ಕೋ ಕ್ವಶನ್ ನೀನು ಕೇಳಬೇಡ, ಅಡ್ಗೋಡೆ ಮೇಲೆ ದೀಪ ಇಕ್ಕೋ ಆನ್ಸರ್ ನಾನು ಹೇಳಲ್ಲ. ಕರೆಕ್ಟಾ ಮರೆ? ಹಾಂ.
ಕಾರ್ಯಕ್ರಮಕ್ಕೆ ಸ್ವಾಗತ. ನಮಸ್ಕಾರ. ಮೊದಲಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯ ಅಣ್ಣ. ಈ ಸಂಕ್ರಾಂತಿ ಹಬ್ಬ ಅಂತ ಬಂದ್ರೆ ಒಂದೊಂದ್ ಕಡೆ ಒಂದೊಂದ್ ಥರ ಮಾಡ್ತಾರೆ. ಅದರಿಗೆ ವರ್ಷದ ಮೊದಲನೇ ರೈತರ ಹಬ್ಬ.
ಆ್ಯಕ್ಚುಲಿ ಸುಗ್ಗಿ ಹಬ್ಬ ಅಂತ ಇವಾಗ ಬೆಂಗಳೂರು ಕಡೆ ಎಲ್ಲ ಸ್ಟಾರ್ಟ್ ಮಾಡೋದು. ಹಿಂದಿನ ಕಾಲದಾಗ ಹೆಂಗಿತ್ತು, ಸಂಕ್ರಾಂತಿ ಹಬ್ಬ ವರ್ಷದಿಂದ ವರ್ಷಕ್ಕೆ ಹೋರಿನ ಕೆಲಸ ಎಲ್ಲ ಮಾಡಿಸಿ 2 ತಿಂಗಳು ಐತೆ ಅಂದವಾಗ ಕಣಗಳ ಟೈಮ್ಗೆ ಹೋರಿಗಳನ್ನ ಸಾಕಿ ಸಂಕ್ರಾಂತಿ ಹಬ್ಬದಲ್ಲಿ ಕಿಚ್ಚಾಯಿಸಿ ಉಪ್ಪುಗಳಿಕ್ಕೋದು ಅಂತೀವಿ ನಾವು. ಉಪ್ಪುಗಳಿಕ್ಕೋದು ಅಂದರೆ ನಾಲ್ಕೇಕ ಕಲ್ಲುಪ್ಪನ್ನ ಹಾಕಿ ಉಜ್ಜೋದು, ಮೆಣಸೆಕಾಯಿನಿ ಕಲ್ಲು. ಉದ್ದೇಶ ಏನಂತಂದರೆ ರೋಸ್ ಹೊತ್ತಾಗಿರ್ತೈತೆ ನಾಲಿಗೆ, ಹೊಸ್ದಾಗಿ ಮೇವು ತಿನ್ನಕ್ಕೆ ಚೆನ್ನಾಗಿ ಕಚ್ಚಲಿ ಅಲ್ಲಿ. ಹಂಗೆ ಹೊಸ ಗೆಗ್ರಿಗಳು, ಕುಂಕುಪ್ಪುಗಳು, ಕಾಲು ಕಡ್ಗಗಳು, ಮೂಗ್ದಾರ, ಹಗ್ಗ, ಕರಿಯ ದಾರ, ಕಂಬಳಿ ದಾರ ಎಲ್ಲ ಹಾಕಿ ಮೆರವಣಿಗೆ ಮಾಡೋದು ಇದೆ ಪದ್ಧತಿ.
ಸರ್, ಸದ್ಯಕ್ಕೆ ಕರ್ನಾಟಕದಲ್ಲಿ ಹಳ್ಳಿಕಾರ್ ಅಂದ ಕೂಡಲೇ ನೆನಪಾಗೋದೇ ವರ್ತೂರು ಸಂತೋಷ್ ಅವರು. ಹಳ್ಳಿಕಾರ್ ಅನ್ನೋದೊಂದು ಈಗ ಸದ್ಯಕ್ಕೆ ಬ್ರ್ಯಾಂಡ್ ಥರ ಆಗಿದೆ.
ಸದ್ಯಕ್ಕೆ ಬ್ರ್ಯಾಂಡ್ ಅಲ್ಲ, all time brand, any time brand. ಏನು ಗೊತ್ತಾ, ಸೌತ್ ಇಂಡಿಯನ್ ಬ್ರೀಡ್ ಅಂದರೆ ಇವಾಗ ಇದು ಭಾರತ ಅರ್ಧ ಹಿಂಗೆ ಗೀಟ್ ಹಾಕ್ಬಿಟ್ರೆ ಇದು ಉತ್ತರ ಭಾರತ ಮತ್ತು ಇದು ದಕ್ಷಿಣ ಭಾರತ ಅಂತ ಹೇಳಿ ಕರೀತೀವಿ. ಈ ದಕ್ಷಿಣ ಭಾರತದ ಹಸು ಗೋತಳಿಗಳಿಗೆಲ್ಲ ತಾಯಿ ಮೂಲ ಹಳ್ಳಿಕಾರ್. ಆ ಹಳ್ಳಿಕಾರ್ ಬ್ರೀಡ್ ಒರಿಜಿನ್ ಆಗಿರೋದು ನಮ್ಮ ಕರ್ನಾಟಕದಲ್ಲಿ.
ಕರ್ನಾಟಕದಲ್ಲಿ ಯಾವ
ಕರ್ನಾಟಕದಲ್ಲೇನೇನೆ. ಕರ್ನಾಟಕದಲ್ಲಿ ಎಲ್ಲಿ ಅಂತಂದ್ರೆ ನೋಡ್ರಿ, ಇವತ್ತೂ ಹಸುಗಳು ಕರುಗಳು ಎಲ್ಲ ಪಕ್ಕ ಇರೋದು ಬಂದ್ಬಿಟ್ಟು ನಮ್ಮ ಕರ್ನಾಟಕ ತಮಿಳ್ನಾಡು ಬಾರ್ಡರ್ಗಳಲ್ಲಿ, ಹಳೆ ಮೈಸೂರು ಅಂತ ಏನು ಕರಿತೀವಿ, ಈ ಪ್ರಾಂತ್ಯದಲ್ಲಿ ಇರೋದು. ಇವಾಗ ಕುಣಿಕೇನಹಳ್ಳಿ ಫಾರ್ಮ್ ಅಂದ್ಬಿಟ್ಟೇನೆ ಗೌರ್ಮೆಂಟಿಂದ ಮಾಡಿದ್ದಾರೆ, ಹಳ್ಳಿಕಾರು ರಿಸರ್ವಿಂಗ್ ಸೆಂಟರ್ ಅಂದ್ಬಿಟ್ಟು, ಹಳ್ಳಿಕಾರ್ ಸಂರಕ್ಷಣಾ ಕೇಂದ್ರ ಅಂದ್ಬಿಟ್ಟು. ಅಲ್ಲಿ ಹಳ್ಳಿಕಾರ್ನ ರಿಸರ್ವ್ ಮಾಡಿ ಉಳಿಸ್ತಾವ್ರೆ ಅಂದ್ಬಿಟ್ಟು. ಬಟ್ ಅಲ್ಲಿಂದ ದನ ಉಳಿದು ಕರ್ನಾಟಕದಲ್ಲೆಲ್ಲ ಹಬ್ತಾ ಇಲ್ಲ. ಹಬ್ತಾ ಇರೋದು ರೈತರು ಸಾಕಿ ರೈತರು ಬೆಳೆಸೋದ್ರಿಂದ. ಆ ಕಾರಣಕ್ಕ ಸಣ್ಣ ರೈತನ ಉಳ್ದ್ರೇನೆ ದೊಡ್ಡ ರೈತನಕ ಹಳ್ಳಿಕಾರು ಕೈಗೆ ಸಿಕ್ಕೋದು. ಆ ಕಾರಣಕ್ಕ ಅದೇ ಕಾರಣಕ್ಕೇನೆ ಏಕಲವ್ಯ ಅನ್ನೋ ಕಿಂಗ್ ಮೇಕರ್ ಓರಿ ಬಂದು ಇಡೀ ಪ್ರಪಂಚದಾದ್ಯಂತನ ಹಳ್ಳಿಕಾರನ್ನ ಪ್ರಚಲಿತಕ್ಕೆ ತಂದು ಅದರಲ್ಲೂ ಬೀಜದ ಹೋರಿಗಳ್ಕ ಪ್ರತಿಯೊಂದು ಹೋರಿಕೂ ಹೆಸರಿಟ್ಟು ಹೋರಿಗಳನ್ನ ಮೆರೆಸ್ತಾ ಇರೋದು ಇವಾಗ. ಅದರಿಂದ ಕರುಗಳನ್ನ ಪ್ರತಿಯೊಬ್ಬರು ಲೆಜ್ಜರ್ ಮಾಡಿದ್ದಾರೆ. ಅದ್ರ ಪ್ರಕಾರ ಯಾವ ಊರು, ಯಾವ ಅಡ್ರೆಸ್ಸು, ಎಲ್ಲಿ ಹೋರಿ ಬಿಡಿಸಿದ್ದೀರಿ, ಯಾವ ಹೋರಿಗೆ ಬಿಡಿಸಿದ್ದೀರಿ, ಯಾವ ಹಸು ಇದು, ಯಾರು ಓನರು, ಅವ್ರ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇಟ್ಕೊಂಡು ಇವತ್ತು ಇಷ್ಟು ಮಟ್ಟಕ್ಕೆ ಬಂದೈತೆ. CR7 ಅನ್ನೋ ಹೋರಿನ ನಮ್ಮ ಮನೆಯಲ್ಲೇನೆ ನಾಮಕರಣ ಮಾಡಿ ಇವತ್ತು ಅದ್ರ ಕರುನ 13 ಲಕ್ಷ 13 ಚಿಲ್ಲರೆ ಲಕ್ಷಕ್ಕೆ ತಗೊಂಡವ್ರು ನಮ್ಮ ಸ್ನೇಹಿತರೇನೆ. ಲೆಕ್ಕ ಹಾಕ್ರಿ, ಹಳ್ಳಿಕಾರ್ ಬೆಳ್ದೈತಾ? 100% ಬೆಳ್ದೈತೆ.
ಕರ್ನಾಟಕ ಬೇರೆ ಕಡೆ ಕರ್ನಾಟಕ
ಕರ್ನಾಟಕದಲ್ಲೂ ತಗೊಂಡವ್ರೆ, ತಮಿಳ್ನಾಡಲ್ಲಿ ತಗೊಂಡವ್ರೆ, ಮಹಾರಾಷ್ಟ್ರದಲ್ಲಿ ತಗೊಂಡವ್ರೆ, ಆಂಧ್ರದಲ್ಲೈತೆ. ಮಹಾರಾಷ್ಟ್ರದಲ್ಲಿ ಕೋಟಿಗಟ್ಟಲೆ ಬೆಲೆಕ ಹೋಗೈತೆ ನಮ್ಮ ಹಳ್ಳಿಕಾರ್.
ಸರ್, ಹಳ್ಳಿಕಾರ್ ಒಡೆಯ ಅನ್ನೋ ಹೆಸರು ಜೊತೆಗೆ ಕೆಲವರು ಟೀಕೆಗಳು ಬಂದು.
ಇವಾಗ ನಾಷ್ಟ ಏನು ತಿಂದೆ? ಸ್ವಲ್ಪ ನೋಡ್ಸ್ದಿರ ಕ್ಲೀನಾಗಿ ತಿಂದ್ಬಿಟ್ಟೆ.
ಇಲ್ಲ,
ದುಡ್ಡು ಕೊಟ್ಟು ನೀನೇ ತಾನೇ ತಗೊಂಡಿದ್ದು. ಹಂಗೆ ಕೆಲವೊಂದು ನಾವೇನೇ ಇದು ಮಾಡಿದ್ರು ಅದರಲ್ಲಿ ಅಲ್ಪ ಸ್ವಲ್ಪ ಇರ್ತದೆ. ಕರೆಕ್ಟಾ? ಅರ್ಥ ಆಯ್ತಾ? ನಿನ್ಗೆ ಅರ್ಥ ಆಗಲಿ ಅಂತ ಹೇಳಿದ್ದು ನಾನು. ಅಂದರೆ ಎರಡು ಇಡ್ಲಿ ತಗೊಂತೀರಿ, ಗೊತ್ತೋ ಗೊತ್ತಿಲ್ದಿರ ನಾ ಅದ್ರಲ್ಲಿ ಸಾಸಿವೆ ತಿಂತೀರಾ? ಬಟ್ ಸಾಸಿವೆ ಹಾಕಿರ್ತಾರೆ. ಕರಿಬೇವಿನ ಸೊಪ್ಪು ತಿನ್ನೋರು ತಿಂತಾರೆ, ತಿಂದಿರೋರು ಎತ್ತು ಪಕ್ಕಿರ್ತಾರೆ. ಬಟ್ ದುಡ್ಡು ಕೊಟ್ಟಿರೋದು ನಾವೇ ತಾನೆ. ಹಂಗೆ ಈ ಸ್ನೇಹ ಭಾವದಲ್ಲಿ ಈ ಹಳ್ಳಿಕಾರ ಅನ್ನೋ ಇದರಲ್ಲಿ 99 ಪಾಯಿಂಟ್ ಎಲ್ಲಾರು ನಮ್ಮ ಸ್ನೇಹಿತರೆ, ನನ್ನ ಅಭಿಮಾನಿಗಳೇ. ಇನ್ನು ಕೆಲವ್ರು ಇರಬೇಕು, ನಿಂದಿಸೋರು ಇರ್ಬೇಕಯ್ಯ ಅಂದಿ ಅಂತೆ ಅಂತ ಅವ್ರ ಕೆಲಸ ಅವ್ರು ಮಾಡ್ತಾ ಇರ್ತಾರೆ. ಅವ್ರು ಇದ್ರೇನೆ ನಮಗೂ ಸ್ವಲ್ಪ ಕಾಷನ್ ಆಗೋದು. ಟೀಕೆಗಳು ಟಿಪ್ಪಣಿಗಳು ಮಾಡ್ಬೋದು, ಅಂತೆ ಕಂತೆಗಳು ಎಲ್ಲರೂ ಕಟ್ಬೋದು. ಇದಿದೆ ಇದಿದೆ ಅಂತ ಹೇಳೋದಂತಲ್ಲ, ಅದು ಜಡ್ಜ್ಮೆಂಟ್. ಕರೆಕ್ಟಾ?
ವರ್ತೂರ್ ಸಂತೋಷ್ ಅವರು ಬಿಗ್ ಬಾಸ್ ಹೋಗೋಕೆ ಮುಂಚೆ ಫೇಮಸ್ ಆಗಿದ್ದೇವೆ.
ಫೇಮಸ್ಸು, ನೇಮು, ಫೇಮು ಎಲ್ಲ ಬಂದಿದ್ದು ನನಗೆ ಹಳ್ಳಿಕಾರಿಂದ. ನೇಮು ಹೌದು, ಹಳ್ಳಿಕಾರೇ ಬ್ರ್ಯಾಂಡು.
ಹಳ್ಳಿಕಾರೆ ಬ್ರ್ಯಾಂಡ್.
ಹಳ್ಳಿಕಾರ್ನ ಅವತ್ತು ನಾನು ಹೇಳ್ದಾಗ ಹುಚ್ಚನ ಅನ್ನೋರು, ಇವನು ಏನಕ್ಕೆ ಆಗ್ತಾನೆ ಅನ್ನೋರು. ಆಯಿತಾ? ಇವತ್ತು ಈ ಮಟ್ಟಕ್ಕೆ ಬಂತು. ಇವತ್ತು ಅದ್ರ ನೋಡಿ ಕೆಲವರು ಅಸೂಯೆ ಪಟ್ಕೊಳ್ತಾರೇನೋ. ಬಟ್ ಆಮೇಲೆ ಕೆಲವರು ಒಂದು ಡೈಲಾಗ್ ಹೇಳ್ತೀನಿ ನೋಡ್ರಿ, ಅದು ಒಂದು ಸ್ಲ್ಯಾಂಗಲ್ಲಿ ಹೇಳ್ತೀನಿ. ಚಿನ್ನ ಕೆಲವ್ರು ಹೇಳ್ಕೊಂಬಿಟ್ಟವ್ರೆ, ಅವ್ರು ನೋಡಿ ನಾನು ಹೊಟ್ಟೆ ಉರ್ಕೊಂತೀನಿ ಅಂದ. ನಮ್ಮ ತಾಯಣೆ ಬಾತ್ರೂಮ್ಗೆ ಹೋಗೋ ಕೂಡ ನೆಸ್ಕೊಳಲ್ಲ ನಾನು ಅವ್ರನ್ನ.
ರೈಟಾ? <laughs> ಸೊಳ್ಳೆ ಗುಯ್ಗುಡ್ತು ಅಂದ್ಬಿಟ್ಟು ಯುದ್ಧ ಮಾಡಕ್ ಹೋತೀಯ ಅದ್ರ ಮೇಲೆ? ಅದು ಸುಳ್ಳೆ. ಸೊಳ್ಳೆ ನೋಡ್ಬಿಟ್ಟು ಓಡೋತೀಯ, ಆಲ್ ಔಟ್ ಆಗ್ತೀಯ, ಇಲ್ಲ ಸೊಳ್ಳೆ ಬತ್ತಿ ಆಡಿಸ್ತೀಯ. ಇನ್ನ ಕೋಪ ಬಂತ ಒಂದ್ ಹಿಂಗ ಅಂದ್ರೆ ಡಮಾಲ್. ಕರೆಕ್ಟ್ ತಾನೇ ಅಣ್ಣ?
ಸರ್, ನೀವು ಫೇಮಸ್ ಆಗೋ ಮೊದಲು ನಿಮ್ಮ ಜೀವನ ಶೈಲಿ ಹೇಗಿತ್ತು?
ನಾರ್ಮಲ್ ಆಗಿ ತಾನೇ ಓಡಾಡ್ಕೊಂಡು ನಿಮ್ಮ ಜೊತೆ ಇದ್ದೀನಿ, ಇಷ್ಟೇ ನಂದು ದಿನನಿತ್ಯ ನಾನು ಹಿಂಗೆ ಇರು. ನಂಗೆ ಇನ್ನು ನೋಡ್ದಂಗೆ ಎಷ್ಟು ಜನ ಬಂದರು, ಇನ್ನೂ ಎಷ್ಟು ಜನ ಅವ್ರೆ,
ಇನ್ನು ತುಂಬ ಜನ ವೆಯ್ಟ್ ಮಾಡ್ತಾರೆ ನಿಮ್ಮ
ಅವ್ರು ಇನ್ನ ಬರೋರು ಅವ್ರೆ.
ನಿಮ್ಮ ಜೀವನ ಶೈಲಿ ಸಂಪೂರ್ಣ ಬದಲಾಗಿ ಕ್ಷಣ
ಅದೇ ಒಂದು ಹೇಳ್ತೀನಿ ನೋಡ್ರಿ, ಒಂದು ಪ್ರೀತಿ ವಿಶ್ವಾಸ ಅಂತ ತಕೊಬೇಕು ನಾವು. ಅದನ್ನ ಬಿಟ್ಟರೆ ನಮಕ ಬಂದೈತೆ ಕೋಡುಗಳು ಅಂತ ತಗೊಂಬಾರ್ದು. ಅದನ್ನ ಕೋಡುಗಳು ಅಂತ ತಕೊಂಡ್ರೆ ಅದನ್ನ ಕೋಡಿಕೊಂಡು ಬೇರೆಯವ್ರನ್ನ ಆಯಕ್ಕೆ ಹೋಗಿ ಇವತ್ತು ಕೆಲವರೆಲ್ಲನೂ ಸಮಾಜದಲ್ಲಿ ಏನಕ್ಕೂ ಆದ್ವಿರ ಆಗಿರೋದು ಯಾಕೆ ಅಂದರೆ ಹೆಸರನ್ನ ಒಳ್ಳೆ ರೀತಿನಲ್ಲಿ ಬಳಸ್ಕೊಂಡು ಹೋಗ್ಬೇಕು. ಹೆಸರು ಮಾಡೋದು ಕಷ್ಟ, ಉಳ್ಸ್ಕೊಂಡು ಹೋಗೋದು ಡಬಲ್ ಕಷ್ಟ. ಅರ್ಥ ಆಯ್ತಾ? ಹಂಗೆ
ಇವಾಗ ನೀವು ಸೋಷಿಯಲ್ ಮೀಡಿಯಾನ ಯಾರು ನೋಡ್ತೀರಾ?
ಮದೇ ನಾನು ಅವಾಗಿನೇ ಹೇಳ್ದೆ ನಿಮ್ಗೆ ಕ್ಲಾರಿಟಿಯಾಗಿ, ಸೊಳ್ಳೆ ಕಿವಿ ಹತ್ರನೇ ಬಂದು ಗುಳ್ಗುಡ್ತದೆ. ಸೊಳ್ಳೆ ಬಂತು ಅಂದ್ಬಿಟ್ಟು ಓಡಾಬಿಡ್ತೀಯಾ? ಇಲ್ಲ ಸೊಳ್ಳೆ ಐತೆ ಅಂದ್ಬಿಟ್ಟು ಆರ್ಮಿ ಫೋರ್ಸ್ನ ಕರ್ಕೊಂಬಂದು ಹೊಡೆಸ್ತೀಯ? ಎರಡೂ ಇಲ್ಲ ಬನ್ನಿ.
ಸರ್, ನಿಮ್ಮನ್ನ ಫೇಮಸ್ ಮಾಡಿದ್ಮೇಲೆ ನಿಮ್ದು ಏನಾದರೂ ಚೇಂಜಸ್ ಅಂತ ಆಯ್ತಾ?
ಆಯ್ ನಿನ್ನ ಜಾಗರೂಕತೆ ಆದೆ, ಸಮಾಜದಲ್ಲಿ ಎಲ್ಲಿ ಯಾವ ರೀತಿ ಹೆಂಗಿರ್ಬೇಕು ಅನ್ನೋದು ಕಲಿ.
ಕೆಲವೊಂದು ಸಾರಿ ತುಂಬ ವಿವಾದಕ್ಕೂ ಕೂಡ ದರಿಯಾಗಿದೆ. ಅದಕ್ಕೆ ನಿಮ್ಮ ಉತ್ತರ ಏನಿದಕ್ಕೂ ಅಂದ್ರೆ ಆ ಟೈಮ್ ಎಲ್ಲ ನಿನ್ನ ಅದು ವೀಕ್ ಮಾಡ್ತಾ ಸ್ಟ್ರಾಂಗ್ ಮಾಡ್ತಾ ಕೆಲವೊಬ್ಬರಿಗೆ ಅವನ್ನ ಇನ್ನೂ ಕುಗ್ಗಿಸುತ್ತೆ.
ನಾನೇ ಕೂಗುಲಿ
ಕೆಲವೊಬ್ರು ಮಾಡಿದ
ಹಾಂ ಸಿಂಪಲಾಗಿ ಒಂದೇ ಇಲ್ಲ. ಕೆಲವೊಬ್ರು ಒಬ್ರನ್ನ ಲೋಪರ್ ಹಾಕಿರ್ತಾರೆ. ಲೋಪರ್ ಆದ ತಕ್ಷಣ ಲೋಪರ್ ಆಗ್ತಾನ ಹಾಂ ಅವನು ಅಂದ್ಬಿಟ್ಟು ಅಂದ್ಬಿಟ್ಟು ಇವನು ಉರ್ಲಾಕೊಂಡು ಸಾಯಕತ್ತದ.
ತುಂಬ ಜನ ಮಧ್ಯೆ ನಮ್ಮ ಮರ್ಯಾದೆ ಹೋಯ್ತು ಅಂತ ಏನಾದರೂ
ಯಾಕೆ ಹೋಗ್ತದೆ? ನೀನು ಅದಾಗಿದೆ ನಿನ್ಗೆ ಹೋಗ್ತದೆ, ನೀನು ಅದಲ್ಲ ಅಂದ ಮೇಲೆ ನಿನ್ಗೆ ಯಾಕೆ ಹೋಗ್ತದೆ? ಅವ್ನು ಡೈರೆಕ್ಟಾಗಿ ಬಂದ ಅಂದವನ, ಡೈರೆಕ್ಟಾಗಿ ಬಂದ ಅಂದವನ, ಡೈರೆಕ್ಟಾಗಿ ಅಂದವನ, ಪೇಸ್ಟ್ ಫೋನಲ್ಲಿ ಅಂದವನ, ಮೀನ್ಸು ಇಲ್ಲ ಕೀನ್ಸು ಇಲ್ಲ ಅಂದವನ ಎಲ್ಲಾದರೂ ಎಲ್ಲ ಯಾವುದೋ ಒಂದು ಫೇಕ್ ಅಕೌಂಟ್ ಇಟ್ಕೊಂಡು ಕಮೆಂಟಲ್ಲಿ ಮಾಡಿರ್ಬೋದೇನೋ.
ಮೀನ್ಸ್
ಹೌದಾ? ಡೈರೆಕ್ಟಾಗಿ ನಂದು ಅಡ್ರೆಸ್ ಐತೆ. ಇವಾಗ ನೀವೆಲ್ಲನೂ ಹೆಂಗೆ ಪಾಪ ಬಂದರೆ ಕರೆಕ್ಟಾ? ತಪ್ಪು ಮಾಡಿದರೆ ನೀನೇ ಆಗಲಿ ನಾನೇ ಆಗಲಿ ಯಾರನ್ನ ಆಗೋರ್ದೆ, ಏಯ್ ನಾ ಕೆಲಸ ನೀನು ಮಾಡಿದ್ದೀಯಾ ಅಂತ ಕೇಳ್ಬೋದು. ಹೌದಾ? ಕಾನೂನು ಎಲ್ರಿಗೂ ಒಂದೇ, rule is a rule even for a fool ಅಂತ ಆಯ್ತಾ? ಹಾಂ, ಅದೆಲ್ಲ ತಲೆ ಕೆಡಿಸ್ಕೊಂಡಿದ್ರೆ ಮನೆಗೆ ಈಚೆಗೆ ಬರೋದು ಕಷ್ಟ ಆಗ್ತದೆ. ಹಾಂ
ಸರ್, ಇವತ್ತಿನ ಯುವ ಜನರಿಗೆ ನೀವು ಹೇಳುವಂಥ ಒಂದು ಮುಖ್ಯ
ಇವತ್ತು ಯುವ ಜನ ಸುಮಾರು ಜನ ಇವತ್ತು ನೋಡ್ರಿ, ದೇಶ ಬದಲಾಗಬೇಕಾದ್ರೆ ಫಸ್ಟು ರಾಜ್ಯ ಬದಲಾಗ್ಬೇಕು, ರಾಜ್ಯ ಬದಲಾಗ್ಬೇಕಂದ್ರೆ ತಾಲೂಕು ಬದಲಾಗ್ಬೇಕು, ತಾಲೂಕು ಬದಲಾಗ್ಬೇಕಂದ್ರೆ ಹೋಬ್ಳಿ ಬದಲಾಗ್ಬೇಕು, ಹೋಬ್ಳಿ ಬದಲಾಗ್ಬೇಕಂದ್ರೆ ಊರು ಬದಲಾಗ್ಬೇಕು, ಊರು ಬದಲಾಗ್ಬೇಕಂದ್ರೆ ಕುಟುಂಬ ಬದಲಾಗ್ಬೇಕು, ಕುಟುಂಬ ಬದಲಾಗ್ಬೇಕಂದ್ರೆ ನಾವು ಬದಲಾಗ್ಬೇಕು. ಇದು ಅದೆಲ್ಲ ಬಿಟ್ಬಿಡ್ತಾರೆ, ಡೈರೆಕ್ಟು ದೇಶನ ಉದ್ಧಾರ ಕಾಮನ ಮಾತುಗಳು ಮಾತಾಡೋದು. ಅರ್ಥ ಆಯ್ತಾ ನಿನ್ಕ?
ಸರ್, ಗ್ರಾಮೀಣ ಹಿನ್ನೆಲೆಯಿಂದ ಬಂದಿರೋರಿಗೆ ನೀವು ಕೊಡುವಂಥ ಒಂದು ಮುಖ್ಯವಾದ
ಹಾಂ, ಏನು ಗೊತ್ತಾ, ಸ್ಟಾರ್ಟಿಂಗ್ ಬಂದಾಗ ಅಣ್ಣ ಅಪ್ಪ ಅನ್ಕೊಂಡು ಇರ್ತಾರ. ಕೆಲವೊಬ್ರು ಮಾತುಗಳು ಕೇಳ್ಕೊಂಡು ಕೆಲವೊಂದು ಅನ್ವಾಂಟೆಡ್ ಜಗಳಗಳು ಮಾಡಿಕೊಂಡು ಅವಶ್ಯಕತೆ ಇಲ್ಲ ಅಂತ ನೈ. ಇವಾಗ ನಮಗೆ ಬೇಡ ಅಂದಮೇಲೆ ಅದ್ರ ಬಗ್ಗೆ ಚಿಂತೆನೂ ಮಾಡಬಾರ್ದು, ಅದ್ರ ಬಗ್ಗೆ ಮಾತಾಡಬಾರ್ದು. ಇದು ನಾನು ಕಲ್ತಿರೋ ಪಾಠ. ಏನು ಹೇಳ್ರಿ, ನಮಗದು ಬೇಡ ಬಿಟ್ಬಿಡು. ಅದು ಬಿಟ್ಬಿಟ್ಟು ಅದನ್ನ ಇನ್ನ ಕೆಣ್ಕೋದು, ಅದ್ರ ಬಗ್ಗೆ ಇಲ್ದಿರ ಇರೋದು, ಅಪಪ್ರಚಾರ ಮಾಡೋದು. ಕೈಲಾಗದ ಶತ್ರುವಿನ ಕೊನೆಯ ಅಸ್ತ್ರ ಏನ? ಕೈಲಾಗದ ಶತ್ರುವಿನ ಕೊನೆಯ ಅಸ್ತ್ರ ಅಪಪ್ರಚಾರ, ಇದು ಇರೋದು. ನಾನೇನು ಹೇಳ್ತೀನಿ ಗೊತ್ತಾ, ಕೈಲಾಗದ ಕುಂಡಡಿಕೆಯ ಕೆಲಸ ಅಪಪ್ರಚಾರ. ಅವ್ರನ್ನ ನನ್ನ ಶತ್ರುಗಳು ಹೆಂಗತ್ತಾರೆ, ನನ್ನ ಶತ್ರು ನನಗಿನ್ನ ಹೆಚ್ಚಾಗಿರ್ಬೇಕು, ನಾನು ಸರ್ಸಾಮಾನ್ಯವಾಗಿರ್ಬೇಕು ಅಂಥವ್ರನ್ನೇ ನನ್ನ ಶತ್ರು ಅಂತ ಹೇಳ್ಕೊಳೋದು. ನನಗೆ ಯಾರೂ ಇಲ್ಲಪ್ಪ ಅಂತವ್ರು, ನನ್ನ ಶತ್ರುಗಳೇ ಇಲ್ಲ.
ಇವಾಗ ನನ್ಗೆ ಯಾರು ಶತ್ರುಗಳೇ ಇಲ್ಲ ಈ ಸದ್ಯಕ್ಕೆ.
ಸದ್ಯಕ್ಕಲ್ಲ, ಇಲ್ಲೇ ಇಲ್ಲ, ಇರೋದು ಇಲ್ಲ. ಯಾಕ ಶತ್ರುತ್ವ ಕಟ್ಕೊಂಡು ಏನು ಮಾಡ್ತೀರಾ? ನಾನು ನಾನು ಅಂದವರೆಲ್ಲ ಮಣ್ಣಾದರು, ಹೌದಾ? ಏನು ಹಾಕೊಳತ್ತೀರಿ ಎದೆ ಮೇಲೆ ಸತ್ ಮೇಲೆ? ನಾಲ್ಕಿಡಿ ಮಣ್ಣೆ. ಚಿನ್ನ ಹಾಕಲ್ಲ, ಬೆಳ್ಳಿ ಹಾಕಲ್ಲ, ದುಡ್ಡು ಹಾಕಲ್ಲ. ನೀವು ಮಾಡಿರೋ ಆಸ್ತಿ ಕಾರು ಯಾವುದು ಬರಲ್ಲ ಹಿಂದೆ, ಕರೆಕ್ಟಾ? ಏನು ಕಟ್ಕೊಂಬೇಕು ಶತ್ರುತ್ವ? ಏನೈತೆ ಅವರಿಂದ ಲಾಭ? ಮಸ್ತಾನೆ ತಾನೆ. ಮರೀ ನಂದು ಹೇಳ್ತೀನಿ ಕೇಳು, ಹಿಂದಿನ ಕಾಲದಾಗ ನಮ್ಮ ತಾತನವರೇ ಇದ್ರನ್ನ ಸಾವಿರಗಳ ಕೊಂಡಿದ್ರಂತ ಜಮೀನು. ಇವತ್ತಿದ್ ಸಾವಿರಗಳ ಕೊಡಕತ್ತದ? ಮತ್ತೆ ಅವತ್ತು ಯಾವತ್ತೋ 1000 ರೂಪಾಯಿಗೆ ತಂದಿದ್ದನ ಇವತ್ತು 10,000 ಕೊಡ್ತಾರ? ಇಷ್ಟೇ. Demand and rough, everything want to be changed, ಆಗಲೇಬೇಕು. ಬದಲಾವಣೆ ಜಗದ ನಿಯಮ, ಹೌದಾ ಇಲ್ಲ? ಅದು ಆಗಲೇಬೇಕು. ಕಾಲಕ್ಕೆ ತಕ್ಕದಂಗೆ ವೇಷ, ವೇಷಕ್ಕೆ ತಕ್ಕದಂಗೆ ಭಾಷೆ.
ಸರ್, ನೆಕ್ಸ್ಟ್ ನೀವು ರಾಜಕೀಯಕ್ಕೆ ಅಥವಾ ಸಿನಿಮಾಗೆ ಹೋಗುವ?
100% ನಾನು ಹೋಗಲ್ಲ. ನಾವೇ ಒಂದು ಹಳ್ಳಿಕಾರ್ ಬಗ್ಗೆ ಮಾಡ್ಬೇಕಂತಿದ್ದೀವಿ.
ಅಯ್ಯೋ, ರಾಜಕೀಯಕ್ಕೆ?
ನಾನು ದೇವರಣೆ ಹೋಗಲ್ಲ, ನಾನು ರಾಜಕೀಯ ಒಳ್ಳೆ ದೂರ.
ಸರ್, ನೀವು ಬಿಗ್ ಬಾಸ್ ಹೋದ್ಮೇಲೆ ಅದು ಹೋಗಿದ್ದು ಬಂದಮೇಲೆ ಬದಲಾವಣೆ ಅಂತ ಏನಾದರೂ ಆಯ್ತಾ ತುಂಬ?
ಅದೇ 3 ತಿಂಗಳು ಒಳಗೇನೆ ಇದ್ದೆ ಅಲ್ಲ, ಅದೇ ಬದಲಾವಣೆ.
ಆಚೆ ಬಂದಮೇಲೆ ಏನೋ ಬದಲಾವಣೆ ಇಲ್ಲ?
ಏನು ಅದೇ ಸೂರ್ಯನೇ, ಅದೇ ಚಂದ್ರನೇ, ಅದೇ ಗಾಳಿನೇ ಅಪ್ಪ. ನನಗೇನು ಬದಲಾವಣೆ ಕಾಣಿಸಿಲ್ಲ. ಯಾಕೆ ನಿನ್ಗೆ ನನ್ನ ಬದಲಾವಣೆ ಕಾಣಿಸ್ತಾ? ನಾನು ಪ್ರೀತಿ ಅಭಿಮಾನಕ್ಕೆ ಚಿರಋಣಿ, ಆಯಿತಾ? ಅದರಲ್ಲಿ ಎಲ್ಲ ಸೇರ್ಕೊಂತಲ್ಲ. ಕೆಲವ್ರು ಚಿನ್ನು ಅಂತಾರೆ, ಕೆಲವ್ರು ರನ್ನ ಅಂತಾರೆ, ಕೆಲವ್ರು ಮುತ್ತು ಅಂತಾರೆ, ಒಂದೇ ಮಗುನ, ಕರೆಕ್ಟಾ? ಅವಾಗ ಆ ಮಗು ಚಿನ್ನು ಅನ್ನೋದು ಮಾತ್ರ ಕರೀರಿ, ರನ್ನ ಅನ್ನೋದು ಕರಿಬೇಡ್ರಿ ಅನ್ನಕತ್ತದ. ಹಂಗೆ ಹಳ್ಳಿಕಾರ್ ಒಡೆಯ ಅನ್ನೋರು ನಮ್ಮವ್ರೆ, ವರ್ತೂರು ಸಂತೋಷ್ ಅನ್ನೋರು ನಮ್ಮವ್ರೆ, ಅಪ್ಪಿ ಅಂತ ಕರೀತಾರೆ, ಇದೆಲ್ಲ ನಮ್ಮವ್ರೆ, ಗೌರವ ಇದ್ದಾರೆ.
ಹಳ್ಳಿಕಾರ್ ತಳಿ ಉಳಿಸೋದು ಅಂತಂದರೆ ಸಾಮಾನ್ಯವಾದ ಮಾತಲ್ಲ. ನಿಮಗೆ ಆ ಎದೆಗಾರಿಕೆ ಇದೆ.
ಆಮೇಲೆ ಹಳ್ಳಿಕಾರ್ ಉಳಿಸ್ತೀನಿ, ಹಳ್ಳಿಕಾರ್ ಬೆಳೆಸ್ರಿ ಅಂತ ನಾನು ಎಲ್ಲ ಕಡೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಳ್ಳಿಕಾರ್ ಉಳಿಸ್ರಿ, ಹಳ್ಳಿಕಾರ್ ಬೆಳೆಸ್ರಿ, ಹಳ್ಳಿಕಾರ್ ಉಳಿಬೇಕು, ಹಳ್ಳಿಕಾರ್ ಬೆಳಿಬೇಕು, ಆಯಿತಾ? ಯಾಕೆಂದರೆ ನಾವು ಅದನ್ನ ಮಾಡಿಕೊಂಡು ಹೇಳೋದು ಉತ್ತಮ. ಮಾಡ್ದೀರ ಭಾಷಣಗಳು ಮಾಡೋದೈತೆ ನೋಡು, ಪ್ರಯೋಜನ ಏನು? ಹೌದಾ? ಕಟ್ಟ ಆಳ್ಬೇಕು, ಅದ್ರ ಕಷ್ಟ ಸುಖ ಹೇಳ್ಬೇಕು, ಹೌದಾ? ಹಾಂ.
ಸರ್, ಒಂದು ಪೆಂಟೆಂಟಿಂದ, ಹುಲಿ ಪೆಂಟೆಂಟಿಂದ ತುಂಬ ಕಾಂಟ್ರವರ್ಸಿ.
ಕಾಂಟ್ರವರ್ಸಿ ಅಲ್ಲ, ಅದರಿಂದ ನನಗೆ ಪ್ಲಸ್ಸು ತುಂಬ ಆಯಿತು. BB news ಅಂತ ಗೊತ್ತಾ? ಆ ನ್ಯೂಸಲ್ಲಿ ದೊಡ್ಡ ದೊಡ್ಡ ಸೆಲೆಬ್ರಿಟಿದು ಹಾಕಲ್ಲ, ಇಲ್ಲ ಎಷ್ಟೋ ಫೇಮಸ್ ಇರೋರ್ದು ಹಾಕಲ್ಲ. ಅದ್ರಲ್ಲಿ ಬಂದ್ಬಿಟ್ಟೈತೆ ನಂದು. ಅದು ನಾವೇ ಹಾಕ್ಸ್ಬೇಕಂದ್ರೆ ಎಷ್ಟೋ ಕೋಟಿಗಳ ಖರ್ಚು ಮಾಡ್ಬೇಕತ್ತೆ. ಅದ್ರಲ್ಲಿ ಬಂದಿದ್ದೀನಿ ಅಂದಮೇಲೆ ಪ್ಲಸ್ ತಾನೇ, ಹೌದಾ? ಒಂದು ಆಕ್ಸಿಡೆಂಟ್ನ ತಗೊಳೋ ರೀತಿ ಐತೆ. ಆಕ್ಸಿಡೆಂಟ್ ಮಾಡೋ ಗಾಡಿ ತಯಾರು ಮಾಡೋದು ಮಿಷಿನರಿನಲ್ಲಿ ಬ್ರೇಕ್ ಐತೆ, ಕ್ಲಚ್ ಐತೆ, ಎಲ್ಲ ಐತೆ, ಆದರೂ ಆಕ್ಸಿಡೆಂಟ್ ಅಂದೈತೆ. ಕಾರಣ ಏನು? ಮಿಸ್ ಆಗೈತೆ ಅಂದ್ಬಿಟ್ಟು. ಆ ಆಕ್ಸಿಡೆಂಟ್ ಆಗಿರೋನು ತಗೊಳೋದು ಐತೆ, ಅಯ್ಯೋ ಆಗೋಯ್ತೆ ಅಂದ್ಬಿಟ್ಟು ದುಡ್ಡು ಕೆಟ್ಟು ಕೂತ್ಬಿಟ್ರೆ ಮುಗ್ದೋಯ್ತು. ಏಯ್ ಬಿಡಪ್ಪ, ಭಗವಂತ ಪ್ರಾಣನ ಉಳಿಸ್ನಲ್ಲ, ಮುಂದಕ್ಕೆ ನಾವು ಹೋಗ್ಬೇಕು ಅಂದ್ರೆ ಅಲ್ಲೇದು ಯಾವುದೋ ಒಂದು ದಾರಿ ತೋರಿಸ್ತಾರೆ. ಕರೆಕ್ಟಾ?
ನಿಮ್ದು ಈ ವಿಚಾರವಾಗಿ ಒಬ್ಬ ವ್ಯಕ್ತಿ ಸ್ಟೇಜ್ ಮೇಲೆ ಮಾತಾಡ್ತಾರೆ, ಕಾಂಟ್ರವರ್ಸಿ.
ಅದಕ್ಕೆ ಕಾಲೈ ತಸ್ಮೈ ನಮಃ ಬಿ. ಕರೆಕ್ಟಾ? ಹೌದಾ ಇಲ್ಲ? ಅದಕ್ಕೆ ತಾನೇ ಅವ್ರ ಪಿಕ್ಚರು ಚೆನ್ನಾಗಿ ಓಡಿ. ಕರೆಕ್ಟಾ ಮರೆ? ಆಮೇಲೆ ಒತ್ತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, ಒಬ್ಬರು ರೈತನ ಮಗನ ಪರವಾಗಿ ಅಷ್ಟು ಜನ ನಿಂತ್ರಲ್ಲ, ಅದ್ರ ಬೆಲೆ ಕಟ್ಟಕ್ಕಾಗ್ತದ? ಆಗ್ತೈತಾ? ಮತ್ತೆ ಒಂದು ಕಾಯ್ದೆನೇನೆ ಗೌರ್ಮೆಂಟಲ್ಲಿ ನಡೆಸಿರೋ ಕಾಯ್ದೆನ 3 ತಿಂಗಳು ಚೇಂಜ್ ಮಾಡಿದ್ರು ಅಂದರೆ ಹಳ್ಳಿಕಾರ್ ಐತಾ ಪವರ್? ಆಯ್ತಾ ಇಲ್ಲ?
ಆಯ್ತು, ಖಂಡಿತವಾಗ್ಲು.
ಹೇಳಿ ಅನ್ಸತ್ತೆ.
ಖಂಡಿತವಾಗ್ಲೂ ಆಯ್ತು. ರೈತನ ಪವರ್ ಅಲ್ಲಿ.
ರೈತನಿಗೆ ಗೊತ್ತು, ದೇಶಕ್ಕೆಲ್ಲ ಇಡೀ ವರ್ಲ್ಡ್ಗೆ ಗೊತ್ತು.
ಒಬ್ಬ ಸಾಮಾನ್ಯ ರೈತ ಕೋಟಿ 50 ರೂಪಾಯಿ ಆಸ್ತಿ, ಲಕ್ಸುರಿ ಕಾರು,
ಆರಾಮಾಗಿ ಬದುಕ್ಬೋದು. ಒಂದು ನಿಮಿಷ ನಾನು ಹೇಳೋದು ಕೇಳು. ಡಿಮ್ಯಾಂಡ್ ಆ್ಯಂಡ್ ಡ್ರಾಫ್ಟ್, ಬೆಳೆ ಹಾಕ್ತಕ್ಕಂಥದ್ದು, ಬೆಳೆಗೆ ರೈಟ್ ಆದ ಮಾರ್ಕೆಟಿಂಗ್ ಸಿಕ್ತಂದ್ರೆ ಎಲ್ಲ ರೈತರು ದುಡ್ಡು ಮಾಡ್ಬೋದು. ಕರೆಕ್ಟಾ? ಒಂದೇ ಬೆಳೆ 100 ಜನ ರೈತರಾಗ್ಬಿಟ್ಟು ಮಾರ್ಕೆಟಿಂಗ್ ಇಲ್ಲ ಅಂತಂದವಾಗ ಬೆಳೆ ಕುಸಿತೈತೆ. ಇಷ್ಟೇ ಇರೋದು ಅದ್ರಲ್ಲಿ. ಜಮೀನು ಇವತ್ತು ಇಟ್ಟಿರೋನ ಎಲ್ಲರೂ ಕೋಟ್ಯಾಧಿಪತಿಗಳು ತಾನೇಪ್ಪ. 30-40 ಸೈಟ್ ಎಷ್ಟು? ಒಂದು ಎಕರೆಗೆ ಎಷ್ಟು ಸೈಟು? 24 ಸೈಟು. ಅರ್ಥ ಆಯ್ತಾ? 10 ಎಕರೆ ಇದ್ರೆ ಎಷ್ಟಾಯ್ತು?
ಅದೇ ಪ್ರಾಣಿ ದಯೆ ಸಂಘದವರು ಈ ಹಳ್ಳಿಕಾರ್ ನಡೆಸೋದು, ಎತ್ತುಗಳ ಓಟ ಇದು ಮಾಡೋದು, ಅದು ಪ್ರಾಣಿ ಹಿಂಸೆ.
ಇಲ್ಲ ಇಲ್ಲ, ನಮಗೇನು ತೊಂದರೆ ಕೊಟ್ಟಿಲ್ಲ ಇವತ್ತವರೆಗೂ. ನಾನು ಡೈರೆಕ್ಟಾಗಿ ಹೇಳಿದ್ದೀನಿ, ದಯವಿಟ್ಟು ರೈತರಿಗೆ ತೊಂದರೆ ಕೊಡಬೇಡ್ರಿ ಅಂತ. ವಾಸ್ತವ ಸತ್ಯ, ಅವರು ಅರ್ಸ್ಕೊಂಡವ್ರೆ, ಏನು ಇಲ್ಲ.
ವರ್ತೂರ್ ಸಂತೋಷ್ ಅಂದರೆ ಇವತ್ತು ಯೂತ್ಯ ರೋಲ್ ಮಾಡೆಲ್. ಸೊ ಅವ್ರು ಇದನ್ನು ಯಾಕೆ ತಗೋಬೇಕು? ರೈತ ಯಾಕೆ ತಗೋಬೇಕಾ, ಸೆಲೆಬ್ರಿಟಿ ಯಾಕೆ ತಗೋಬೇಕಾ? ಯಾಕೆಂದ್ರೆ ನೀವು ಬಿಗ್ ಬಾಸ್ ಹೋದ್ಮೇಲೆ ಸೆಲೆಬ್ರಿಟಿ.
ಇವಾಗ ಕೇಳ್ರಿ, ಒಂದು ಮನುಷ್ಯನ ಯಾರಾದರೂ ಏನಾದರೂ ಅವ್ರದ್ದು ಇಷ್ಟಪಡ್ತಾರೆ, ಅವ್ರಂತೆ ನಾವು ಆಗಬೇಕು ಅಂತಂದರೆ ಅವರಲ್ಲಿ ಇರ್ತಕ್ಕಂಥ ಗುಣ ಹತ್ತಾರು ಇರ್ತದೆ. ಅವ್ರಲ್ಲಿ ಯಾವ್ದು ತಗೊಂಡು ಅವರ ಇನ್ಸ್ಪಿರೇಷನ್ ಆಗೋರು ನನಗೆ ಗೊತ್ತಿಲ್ಲ. ಕರೆಕ್ಟಾ? ನಾನು ಮಾಡ್ತಾ ಇರೋ ಕೆಲಸ ಕರೆಕ್ಟಾಗೈತೆ ಅಂತ ನನ್ನ ಮನ್ಸಿಗೆ ಅನ್ಸಿದ್ರೆ ನಾನು ಅದನ್ನು ಖಂಡಿತವಾಗ್ಲೂ ಮಾಡ್ತೀನಿ. ನಾನು ನ್ಯೂಸ್ ಕೇಳೋದೊಂದೇ, ಮನೆ ಹತ್ರ ದನ ಸಾಕ್ರಿ, ಹಳ್ಳಿಕಾರ ಎತ್ತುಗಳು ಕಟ್ರಿ, ಹಳ್ಳಿಕಾರ ಹಸು ಇಕ್ಕೊಳ್ರಿ ನಿಮ್ಮ ಆರೋಗ್ಯಕ್ಕೆ ಅಂತ ನಾನು ಹೇಳ್ಕೊಂಬಂದಿದ್ದು. ಇವತ್ತು ಕಾರ್ಯರೂಪಕ್ಕೆ ಬಂದೈತೆ, ಅದು ಖುಷಿ ಪಡ್ಬೇಕು. ಅದಕ್ಕೆ ಬೇರೆ ನಾನು ಏನು ಮಾತಾಡೋಕೆ ಹೋಗಲ್ಲ. ಕರೆಕ್ಟಾ?
ಇದಕ್ಕೇ ಫಾಲೋ ಮಾಡಿದ್ರು, ಇದಕ್ಕೇ ಇದು ಮಾಡಿದ್ರು ಅಂತ ನಾನು ಹೇಳಲ್ಲ. ಮಾರ್ಗದರ್ಶನ ಅಂತಂದರೆ ಇವಾಗ ಒಂದು ಎಕ್ಸಾಂಪಲ್ ಕೊಡ್ತೀನಿ ನೋಡ್ರಿ. ರಾಜ್ಕುಮಾರ್ ಅವ್ರ ಬಂಗಾರ ಮನುಷ್ಯ ಪಿಕ್ಚರ್ ನೋಡಿ, ಎಷ್ಟೋ ಜನ ಈ ಸಿಟಿಗಳಲ್ಲಿದ್ದವರು ಬಿಟ್ಬಿಟ್ಟು ಹಳ್ಳಿಗೆ ಹೋದ್ರಂತೆ ಉಳುಮೆ ಮಾಡ, ಅದು ಕ್ರಾಂತಿ. ಹಂಗೆ ಹಳ್ಳಿಕಾರ್ ಅನ್ನೋದನ್ನ ಗೊತ್ತೇ ಇರಲಿಲ್ಲ. ಹಳ್ಳಿಕಾರ್ ಅಂತ ರೆಕಗ್ನೈಸೇಷನ್ ಆದಮೇಲೆ ಮಗು ಕೂಡ ಹೇಳ್ತದ ಹಳ್ಳಿಕಾರ್ ಜೈ ಹಳ್ಳಿಕಾರ್ ಅಂತ. ಎಷ್ಟು ಹೆಮ್ಮೆ ಇರ್ಬೇಕು, ಎಷ್ಟು ಖುಷಿ ಆಗ್ಬೇಕು ನನ್ಕ. ಪರಮಾತ್ಮನು ಕುಂಬ್ರ ಕಲ್ಸಕ್ಕೆ ಮೆರೆಸ್ತಾವ್ನ ನನ್ನ 100% ಮೆರೆಸ್ತಾವನೆ, ನಾನು ಯಾಕೆ ಮಾಡ್ಬಿಡ್ಲಿ ಬೇಜಾರು? ಹೌದಾ ಮರ್ಯ?
ದೇಸಿ ತಳಿ ಅಷ್ಟು ಹಾಲು ಕೊಡಲ್ಲ ಅನ್ನೋ ರೀಸನ್ಗೆ ಈ ದೇಸಿ ತಳಿ.
ಏನು ಕುಡಿತೀಯ ಹಾಲು ನೀನು?
ನಾನು ಒಂದು ಗ್ಲಾಸ್ ಕರಿ.
ನಮ್ಮ ಹಸು ಕೊಡ್ತಾಯ್ತಾ ಹಾಲು 1 ಲೀಟ್ರು ಕೊಡ್ತಾಯ್ತಾ? ನಾನು ಕೇಳಿದ್ದೇನೋ ನಿಮ್ಮ ಆರೋಗ್ಯ, ನಿಮ್ಮ ಆರೋಗ್ಯ ಕಾಪಾಡ್ಕೊಂಡ್ರ ಆಮೇಲೆ ನೋಡೋಣ ಮುಂದಕ್ಕೆ ಬಿಸ್ನೆಸ್ಕ ಬೇಕು ಸೀಮೆ ಆಸ. ನಾನು ಹೇಳ್ತಾ ಇರೋದು ನಿಮ್ಮ ಆರೋಗ್ಯಕ್ಕೆ. ಅವಾಗ ನಮ್ಮ ದನ ನಮ್ಗೆ ಕೊಡ್ತೈತಲ್ಲ, ಕರೆಕ್ಟ್ ತಾನೆ? Very good.
ಈಗ ಸಂಕ್ರಾಂತಿ ಯಾವ ಥರ ಪ್ರಿಪ್ರೇಷನ್ ನಡೀತಾ ಇದೆ ಸರ್?
ಹೌದಾ? ಸಂಕ್ರಾಂತಿ ಹಬ್ಬ ಚೆನ್ನಾಗೇನೆ ಮಾಡ್ಬೇಕಂತ 25ನೇ ತಾರೀಕು ನಮ್ಮೂರಲ್ಲಿ ಏಕಲವ್ಯನ ಮೆರವಣಿಗೆ, ನಮ್ಮೂರಾಗ ಚನ್ನರಾಯ ಸ್ವಾಮಿ ತೇರು, ರಥಸಪ್ತಮಿ ಅವತ್ತು. ದಯವಿಟ್ಟು ನೀವು ಬಂದು ವಿಡಿಯೋ ಕ್ಯಾಪ್ಚರ್ ಮಾಡಿರಿ. ಆಮೇಲೆ ಈ ವಿಡಿಯೋ ಮುಖಾಂತರ ಕೇಳ್ಕೊತೀನಿ, 25ನೇ ತಾರೀಕು, ಜನವರಿ 25ನೇ ತಾರೀಕು ಏಕಲವ್ಯಂದು ವರ್ತೂರಲ್ಲಿ ಮೆರವಣಿಗೆ ಇರುತ್ತೆ, ಪ್ರಸಾದನೂ ಇರುತ್ತೆ. ಬಂದು ಪ್ರಸಾದ ತಿನ್ಕೊಂಡು ಆ ಅಪ್ಪನ ಮೆರವಣಿಗೆ ನೋಡ್ಕೊಂಡು ಹೋಗ್ರಿ. ಕರ್ನಾಟಕದ ಜನತೆಗೆ ನಾನು ಕೇಳ್ಕೊತೀನಿ, ಕಟ್ ಮಾಡಾಕ್ರಿ ಈ ವಿಡಿಯೋ.